ಪರಂಪರೆ ಸೇವಾ ಶರಣ ಸ್ನೇಹ ಸಮ್ಮೇಳನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಎಲ್ಲ ಶರಣರಿಗೂ ನಮಸ್ಕರಿಸುತ್ತಾ, ಈ ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಪೂಜ್ಯ ಗುರುಗಳಿಗೆ ನಮಸ್ಕರಿಸುತ್ತಾ, ಈಗಾಗಲೇ ಸಾಕಷ್ಟು ಸಮಯ ಆಗಿದೆ, ತಮಗೂ ಹಸಿವಾಗಿದೆ. ಹಸಿವಾದವ್ರಿಗೆ, ನಿದ್ದೆ ಬಂದವರಿಗೆ ಏನಾದರೂ ಭಾಷಣ ಮಾಡೋಕ್ಕಾಗಲಿ ಅಥವಾ ಕತೆ ಹೇಳೋದಾಗಲಿ ಅಥವಾ ಏನಾದ್ರು ಮಾತಾಡೋದಾಗಲಿ ಅದು ಸರಿಯಲ್ಲ ಅಂತೇಳಿ ನಮಗೂ ಗೊತ್ತಾಗುತ್ತೆ. ನಾವೆಷ್ಟೇ ಕೇಳ್ಬೇಕಂತ ಕೂತ್ಕೊಂಡ್ರೆ ಹೊಟ್ಟೆ ಕೇಳ್ಬೇಕಲ್ಲ, ಅದು ಅದು ಆ ಕಡೆ ಹೇಳ್ತಿರ್ತದೆ. ನಾವು ಎಷ್ಟೇ ಇದು ಮಾಡಿದ್ರು ಅದು ತಲೆಗೆ ಹತ್ತಾಗಲ್ಲ. ಹಸುವಾದಾಗ ಒಂದು ನಿದ್ದೆ ಬಂದಾಗ ಅಲ್ಲಿಗೆ ಬಿಟ್ಟು ಬಿಡ್ಬೇಕು. ಅಂದ್ರೆ ಅದು ತಲೆಗೆ ಹತ್ತದ. ಇಲ್ಲಂದಪ್ಪ ಅಂದ್ರೆ ನಾವು ವ್ಯರ್ಥ, ಯಾದಕ್ಕೆ ಮಾತಾಡ್ತಾರೋ ಮಾರಾಯ, ಸುಮ್ಮನೆ ನಮಗೆ ಆಗ್ಯದ, ನೀವು ಸುಮ್ಮನೆ ಹೋದ್ರೆ ತಪ್ಪು ತಿಳ್ಕೊಂತಾರ ಅಂತ ಕುತ್ಕೊಂಡಿವೆ, ನೀವು ಹಿಂಗ ಮಾತಾಡ್ಕೊಂತ ಹೋದ್ರೆ ಹೆಂಗಪ್ಪ ಅಂದ್ರೆ ಅಷ್ಟಿಗೆ ಎದ್ದು ಹೋಗ್ಬಿಡ್ತಾರೆ ಒಬ್ಬೊಬ್ರು ಒಬ್ಬೊಬ್ರು. ಹಂಗೆ ಆಗಬಾರ್ದು. ದೇಹ ಹಸುವು ಆಗ್ಯದ, ದೇಹಕ್ಕೆ ಊಟ ಕೊಡ್ತೀವಿ, ಮಿದುಳಿಗೆ ಏನು ಕೊಡ್ತೀವಿ? ಮಿದುಳಿಗೆ ಏನಾದರೂ ಕೊಡ್ಬೇಕಲ್ಲ. ಆ ಕಾರಣಕ್ಕಾಗಿ ಇವತ್ತು ಇಲ್ಲಿ ಕಾರ್ಯಕ್ರಮವನ್ನು ನಡೆಸಿರುವುದು. ನೀವೆಲ್ಲ ಶರಣರಿದಿರಲ್ಲ, ಸಾಮಾನ್ಯ ಜನರೆಲ್ಲ ಇವತ್ತು ಬಂದಿರೋರೆಲ್ಲ ಆಯ್ದ ಬೀಜಗಳು. ನೀವೇನ್ ತಿಳ್ಕೊಂಡಿರ್ಬೋದು, ಏನಪ್ಪ ನಾನು ಸುಮ್ಮನೆ ಕರೆದಾರ ಹೋಗಿನಿ, ಅಲ್ಲಿ ಹೋಗಿನಿ, ಅಲ್ಲಿ ಏನೋ ವೇದಿಕೆ ಮ್ಯಾಗ ಕುಂತ್ಕೊಂಡಾರ, ಅವ್ರೇನೋ ಮಾತಾಡಂತಾರ ಮಾತಾಡ್ತೀವಿ, ಅವ್ರು ಮಾತಾಡಿದ್ರೆ ನಾವು ಕೇಳಂದ್ರೆ ಕೇಳ್ತೀವಿ ಅನ್ನೋದಲ್ಲ. ಇಡೀ ಗ್ರಾಮಗಳ ನಿಮ್ಮ ಕಪಿಮುಷ್ಟಿಯಾಗದ ಒಬ್ಬೊಬ್ಬರು ಅದಿರಲ್ಲ, ಇಡೀ ಗ್ರಾಮನ ಕಂಟ್ರೋಲ್ ಮಾಡುವಂತ ಕೆಪಾಸಿಟಿ ನಿಮಗಿದೆ. ಈ ವೇದಿಕೆ ಮೇಲೆ ಇರ್ತಕ್ಕಂಥ ಇಡೀ ಕರ್ನಾಟಕದಲ್ಲ, ಇಡೀ ಭಾರತವನ್ನು ಕಂಟ್ರೋಲ್ ಮಾಡುವಂತ ಶಕ್ತಿ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಶರಣರಿಗಿದೆ. ಅದಕ್ಕೆ ಬಸವಣ್ಣವ್ರು ಅಂತಾರ, ನಾವೇನ್ ತಿಳ್ಕೊಂಡಿವಂದ್ರ ಆನೆ ಮ್ಯಾಗ, ಅಂಬಾರಿ ಮ್ಯಾಗ, ವಿಮಾನದಾಗ, ಕಾರ್ನಾಗ, ಹೈಫೈ ಕಾರ್ನಾಗ ಬರೋರಿಗೆ ದೊಡ್ಡವ್ರು ಅಂತ ತಿಳ್ಕೊಂಡಿವಿ. ಅಲ್ಲ, ನಾವು ದೊಡ್ಡವರು. ನಾವು ನಾಡಿಗೆ ಅನ್ನ ನೀಡೋರು, ಇಡೀ ನಾಡಿನ ಜನರಿಗೆ ಜ್ಞಾನದ ಬೋಧನೆ ಮಾಡೋರು ಶರಣರು. ಶರಣರಂದ್ರೆ ಸಾಮಾನ್ಯರಲ್ಲ. ಅದಕ್ಕೆ ಬಸವಣ್ಣವ್ರು ಹೇಳ್ತಾರ, ನಾವು ಸಣ್ಣವರು ಸಣ್ಣವರು ಅಂತ ಅನ್ಬೇಡ್ರಿ, ನೀವು ಸಣ್ಣವರಲ್ಲ, ನೀವು ಅಗಾಧವಾದ ಶಕ್ತಿಯನ್ನು ಹೊಂದಿರತಕ್ಕಂಥ ಮಹಾಜ್ಞಾನಿಗಳು. ಎಂಥ ಶಕ್ತಿಯನ್ನಾದರೂ ಕುಗ್ಗಿಸುವಂತ ಶಕ್ತಿ ಇದೆ. ಜ್ಞಾನಕ್ಕ ಬಹಳ ಅಪಾರವಾದ ಶಕ್ತಿ ಇರ್ತದೆ. ಅದಕ್ಕೆ ಬಸವಣ್ಣವರು ಸರಳವಾಗಿ ಅರ್ಥ ಮಾಡಿಸ್ತಾರೆ. ಕರಿಗನ ಹಿರಿದೆಂದು ಅಂಕುಶ ಕಿರಿದೆನ್ನಬಹುದೇನಯ್ಯ, ಗಿರಿಗನ ಹಿರಿದೆಂದು ವಜ್ರ ಕಿರಿದೆನ್ನಬಹುದೇ, ಕಮಂದಕನ ಹಿರಿದೆಂದು ಜ್ಯೋತಿ ಕಿರಿದೆನ್ನಬಹುದೇ, ಮರಮುಗನ ಹಿರಿದೆಂದು ನಿನ್ನ ನೆನಪು ಕಿರಿದೆನ್ನಬಹುದೇ ಕೂಡಲ ಸಂಗಮ ದೇವ. ಇದರ ಅರ್ಥ ಹೆಂಗ್ ಗೊತ್ತಾ?
ಕರಿಗನ ಹಿರಿದೆಂದ ಅಂಕುಶ ಕಿರಿದೆನ್ನಬಹುದೇ ಅಂದ್ರೆ ಆನೆ ಬಹಳ ದೊಡ್ಡದೈತಂತೇಳಿ ಅದಕ್ಕೆ ಹೆದರುವಂತ ಅಗತ್ಯ ಇಲ್ಲ. ಅಂಕುಶ ಇಷ್ಟೇ ಇರ್ತದ, ಆನೆಯನ್ನ ಬಗ್ಗಿಸುವಂತ ಶಕ್ತಿ ಅದಕ್ಕಿರ್ತದ. ಗಿರಿಗನ ಹಿರಿದೆಂದು ವಜ್ರ ಕಿರಿದೆನ್ನಬಹುದೇ? ಗುಡ್ಡ ಬಹಳ ದೊಡ್ಡದೈತೆ, ಅದನ್ನ ಏನು ಮಾಡಕ್ಕಾಗಲ್ಲ ಅಂತೇಳಿ ಬರೇ ಖಾಲಿ ಕುಂದ್ರದಲ್ಲ, ವಜ್ರ ಇಷ್ಟೇ ಇರ್ತದ, ಅದು ಬಕ್ಕಳದಾಗ ಇಟ್ಕೊಂಡು ಹೋಗ್ಬೋದು. ಅದು ಚಾನು ಒಂದು ಸುತ್ತಿಗೆ ಇದ್ರೆ ಇಡೀ ಗುಡ್ಡವನ್ನ ಸೀಳುವಂತ ಶಕ್ತಿ ಅದಕ್ಕಿದೆ. ತಮಂದಗನ ಹಿರಿದೆಂದು ಜ್ಯೋತಿ ಕಿರಿದೆನ್ನಬಹುದೇ ಅಂದ್ರೆ ಅಮಾವಾಸ್ಯೆಯ ಕತ್ತಲು, ಕತ್ತಲಲ್ಲಿ ನನಗೆ ಕಣ್ಣು ಕಾಣ್ತಾ ಇಲ್ಲ, ಏನದೋ ಗೊತ್ತಿಲ್ಲ, ದೆವ್ವ ಅದೋ ಪೀಡ ಅದೋ ಪಿಶಾಚ ಐತೋ ಏನು ಗೊತ್ತಿಲ್ಲ ಅಂತಕ್ಕಂಥ ಭಯ ಏನೈತಲ್ಲ ಅದನ್ನು ತೆಗೆದಾಕು. ಒಂದು ಸಣ್ಣ ದೀಪ ಮುಡಿಸಿದ್ರೆ ಸಾಕು, ಆ ಕತ್ತಲ ದಿಕ್ಕೆಟ್ಟು ಹೋಗ್ತದ ಅಂತಕ್ಕಂಥದ್ದು. ಹಂಗೆ ಮರವುಗನ ಹಿರಿದೆಂದು ನಿನ್ನ ನೆನವು ಕಿರಿದೆನ್ನಬಹುದೇ ಕೂಡಲ ಸಂಗಮದೇವ ಅಂದ್ರೆ ನಾವು ಮರಿತಿರುವಂತ ಇತಿಹಾಸ ಏನೈತಲ್ಲ, ಆಲವಿಯ ಇತಿಹಾಸ ಏನೈತಲ್ಲ, ಧರ್ಮ ಯುದ್ಧ ಮಾಡಿ ಈ ದೇಶದಲ್ಲಿ ಈ ಪ್ರಪಂಚದಲ್ಲಿ ಜ್ಞಾನಕ್ಕಾಗಿ ತಮ್ಮ ಇಡೀ ಪ್ರಾಣವನ್ನೇ ತ್ಯಾಗ ಮಾಡಿದಂಥ ಆಶಯನ್, ಹುಸೇನ್, ಮೌಲಾಲಿ ಇವರೆಲ್ಲರದರಲ್ಲ, ಇವರ ಪರಂಪರೆ ಮರಿಬಾರದು. ಅದಕ್ಕ ಮರವುಗನ ಹಿರಿದೆಂದು ಹೇಳ್ಬೇಡ್ರಿ. ಇವತ್ತು ದ್ಯಾಸ ಮಾಡ್ಕೊಂಡಿವಿ, ಇದು ಬಹು ದೊಡ್ಡದು, ಬಹಳ ದೊಡ್ಡ ಸಾಧನೆಯನ್ನ ಮಾಡೋದಕ್ಕೆ ನಾವೆಲ್ಲರೂ ಹೊಂಟಿದ್ದೀವಿ. ಬಂಧುಗಳೇ, ಇವತ್ತು ಈ ಆಲವಿಯ ಪರಂಪರೆ ನಾವು ಯಾಕೆ ಮಾಡಬೇಕು ಅಂತೇಳಿ ನಮ್ಮ SUFI SHARANAರು ಹುಷನ್ ಬಾಷ್ ಅವರು ಹೇಳಿದರು. ಯಾರಾದ್ರೂ ಹೇಳಿದ್ರೆ ಜನ ಕೇಳಲ್ಲ, ನೀವು ಹೇಳಿದ್ರೆ ಕೇಳ್ತಾರ. ನೀವು ಒಂದು ನಿಂಬೆಹಣ್ಣನ್ನ ಒಂದು ಬೂದಿನ ಹಿಂಗ್ ಕೊಟ್ರೆ ಅದು ಪರಮ ಪವಿತ್ರ ಒಂದು ಶಕ್ತಿಯಾಗಿ ಜನರಿಗೆ ಮೂಡ್ತದ. ಅದು ನಂಬಿಕೆ. ಆ ನಂಬಿಕೆಯನ್ನ ಜನ ಇಟ್ಕೊಂಡಿದ್ದಾರೆ. ಆ ನಂಬಿಕೆ ಇರೋದ್ರಿಂದ ಅಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಇವ್ಯಾವ ಭೇದ ಭಾವಗಳು ಬರೋದಿಲ್ಲ. ನಾವೆಲ್ಲರೂ ಭಾವೈಕ್ಯತೆಯಿಂದ ಬದುಕ್ತೀವಿ. ಆಲವಿಯ ಕಾರ್ಯಕ್ರಮದಲ್ಲಿ ಅಲೆ ಆಡುವ ಸಂದರ್ಭದಲ್ಲಿ ಎಲ್ಲ ಜಾತಿಯವರು ಬಂದಿರ್ತಾರೆ. ಅಲ್ಲಿ ಯಾವ ಒಂದು ಜಾತಿಯವರು ಇರೋದಿಲ್ಲ, ಎಲ್ಲ ಜಾತಿಯವರು ಬಂದಿರ್ತಾರೆ. ಎಲ್ಲ ಜಾತಿಯವರು ಅಣ್ಣ ತಮ್ಮಂದ್ರಾಗಿ ಹಬ್ಬ ಮುಗಿಯತನ ಬಹಳ ಚಂದಾಗಿ ಆಟ ಮಾಡ್ತಿರ್ತೀವಿ ನಾವು, ನಾಟಕ ಮಾಡ್ತಿರ್ತೀವಿ, ಆಡ್ತಿರ್ತೀವಿ, ಬಡಿತಿರ್ತೀವಿ, ಹಲಿಗೆಗಳನ್ನ ಬಡಿತಿರ್ತೀವಿ, ಕುಣಿತಿರ್ತೀವಿ. ಆಮೇಲೆ ಒಳ್ಳೊಳ್ಳೆ ಸಾಹಿತ್ಯಗಳನ್ನ, ಪದಗಳನ್ನ ಹಾಡ್ತಿರ್ತೀವಿ. ಆ ಆಲವಿಯಲ್ಲಿ ಏನೇನು ಜನ ನೋಡಕ್ ಬಂದಿರ್ತಾರೆ, ಅಲ್ಲಿ ಜ್ಞಾನನ ತಗೊಂಡೋಗ್ತಾರೆ ಹೊರತು ಅಲ್ಲಿ ಅಜ್ಞಾನನ ನಮ್ಮ ಗುರುಗಳು ಹೇಳಿದಂಗ ಆ ಬೆಂಕಿಯಾಗ ಹಾಕಿ ಸುಟ್ಟು ಬಿಟ್ಟಿರ್ತಾರೆ. ಅಜ್ಞಾನನ ಸುಟ್ಟು ಜ್ಞಾನನ ಮೈಗೂಡಿಸ್ಕೊಂಡು ಹೋಗೋದೇ ಆಲವಿಯ ಪರಂಪರೆ ಅಂತಕ್ಕಂಥ ಮಾತನ್ನ ನಾವು ಕೇಳಬೇಕಾಗಿದೆ. ಹಿಂಗಾಗಿ ಟೈಮ್ ಆಗಿರೋದ್ರಿಂದ ನಾನು ಮತ್ತೆ ಜಾಸ್ತಿ ಮಾತಾಡಕ್ ಹೋಗಲ್ಲ, ಮುಗಿಸ್ಬಿಡಮಲ್ರಿ.
ಅನಿಸ್ತದೆ. ಹೇಳಂದ್ರೆ ಇನ್ನೊಂದು ಮಾತು ಹೇಳ್ತೀನಿ ಅಷ್ಟೇ. ಈ ದೇಶದಲ್ಲಿ ಹಲವಾರು ಧರ್ಮಗಳು, ಹಲವಾರು ಜಾತಿಗಳದಾವ, ಹಲವಾರು ಭಾಷೆಗಳದಾವ, ಹಲವಾರು ಸಂಸ್ಕೃತಿಗಳದಾವ. ಅವೆಲ್ಲವೂ ಕೂಡ ಮನುಕುಲಕ್ಕೆ ಆಯಾ ಪರಿಸರಕ್ಕೆ ತಕ್ಕಂಗ, ಆಯಾ ರಾಜ್ಯಗಳಿಗೆ ತಕ್ಕಂಗ, ಆಯಾ ದೇಶಗಳಿಗೆ ತಕ್ಕಂಗ ಅವೆಲ್ಲವೂ ಕೂಡ. ಭಾಷಾ, ಜನ, ಜಾತಿ, ಧರ್ಮ ಏನೇ ಇರಬಹುದು, ಆದ್ರೆ ನಮ್ಮೆಲ್ಲರಿಗೂ ಈ ಭೂಮಿ ಒಂದೇ, ನಮ್ಮೆಲ್ಲರಿಗೂ ಕುಡಿಯುವ ನೀರು ಒಂದೇ, ನಮ್ಮೆಲ್ಲರಿಗೂ ಬೀಸಿ ತಂಗಾಳಿ ಕೊಡುವ ಗಾಳಿ ಒಂದೇ. ಅದಕ್ಕೆ ಹಿಂದೂಗಳಿಗೆ, ಮುಸಲ್ಮಾನರಿಗೆ, ಯಾರೇ ಇರಲಿ, ಯಾವುದೇ ಧರ್ಮದವರಿಗೆ ಕೂಡ ಸೂರ್ಯ ಒಬ್ಬನೇ, ಚಂದ್ರ ಒಬ್ಬನೇ ಅನ್ನೋದನ್ನ ನಾವು ನೆನಪಿನಲ್ಲಿಟ್ಕೋಬೇಕು. ಈಗ ಒಂದು ಬಾಟ್ಲಾಗ ನೀರು ಇರ್ತದಲ್ಲ, ಮುಸಲ್ಮಾನರು ಏನಂತಾರೆ ಅದಕ್ಕೆ? ಪಾಣಿ ಅಂತಾರಲ್ಲ, ಹೌದಿಲ್ಲ? ಹಿಂದಿ ಪಾಣಿ, ತೆಲುಗಿನಾಗ ಮಾಂಚನೀಲ್ ಅಂತಾರೆ, ಮಾಂಚನೀಲ್. ಆಮೇಲೆ ಇಂಗ್ಲೀಷ್ನಾಗ ವಾಟರ್ ಅಂತ. ಹಿಂಗ ಬೇರೆ ಬೇರೆ ಭಾಷೆದಾಗ ಬೇರೆ ಬೇರೆ ಕರೀತಾರೆ, ಅದು ನೀರು ನೀರೇ. ನಾವು ಭಾಷೆ, ಧರ್ಮ ಅವು ಇವು ಅಂತೇಳಿ ಗುದ್ದಾಡ್ತೀವಿ. ಹಿಂದೂ ಆಗಿರ್ಲಿ, ಮುಸಲ್ಮಾನರಾಗಿರ್ಲಿ, ಯಾರಾಗಿರ್ಲಿ, ಅನ್ನ ಇಲ್ಲ ಅಂದ್ರೆ ಯಾರು ಬದುಕಕ್ಕಾಗಲ್ಲ. ಅನ್ನ ಇಲ್ಲ ಅಂದ್ರೆ ಯಾರು ಬದುಕಕ್ಕಾಗಲ್ಲ. ಅನ್ನ, ಗಾಳಿ, ನೀರು, ಬೆಳಕು ಇವೆಲ್ಲ ಆಕಾಶದಿಂದ, ಪ್ರಕೃತಿಯಿಂದ ಮತ್ತೆ ಭೂಮಿಯಿಂದ ಬರ್ತಕ್ಕಂಥದ್ದು. ಅದಕ್ಕೆ ಭೂಮಿ ಹೇಳ್ತದಂತ, ಏನಂತ? ಯಾಕ ಧರ್ಮ ಧರ್ಮ, ಜಾತಿ ಜಾತಿ ಅಂತ ಗುದ್ದಾಡ್ತ್ರಲೇ? ನಿಮಗಿಂತ ಮುಂಚೆ ಈ ಧರ್ಮಕ್ಕಾಗಿ ಜಾತಿಗಾಗಿ ಗುದ್ದಾಡಿದವನ್ನ ಎಲ್ಲವನ್ನ ನಾನು ನುಂಗಿಬಿಟ್ಟಿನಿ, ಮುಚ್ಕೊಂಡ್ಬಿಟ್ಟಿನಿ. ನಿಮ್ಮನ್ನು ಒಂದ್ ದಿವಸ ಮುಚ್ಕೊಂತೀನಿ. ಜಾತಿ ಸಲುವಾಗಿ ಧರ್ಮದ ಸಲುವಾಗಿ ಗುದ್ದಾಡಬಾರ್ದಲೇ, ಹಂಚ್ಕೊಂಡು ತಿನ್ನೋದನ್ನ ಕಲೀರಿ, ಜ್ಞಾನನ್ನ ಬಿತ್ರಿ, ಸನ್ಮಾರ್ಗದಡಿಗೆ ನಡ್ರಿ, ಮುಕ್ತಿ ಮಾರ್ಗನ ಹೊಂದ್ರಿ, ಒಳ್ಳೆ ತತ್ವವನ್ನ ಇಲ್ಲಿ ಬಿಟ್ಟೋಗ್ರಿ. ನೀವು ಸತ್ತ ಮ್ಯಾಗ ಆ ತತ್ವ ಹಿಡ್ಕೊಂಡು ಮತ್ತೆ ಮುಂದಿನವರು ನಿಮ್ಮನ್ನ ಪೂಜಿಸ್ತಾರಪ್ಪ, ಹಂಗೋಗ್ರಿ ಅಂತೇಳಿ ಆ ಭೂಮಿ ಹೇಳಿ ನಗುತ್ತಿತ್ತಂತ. ಇವು ಈ ಕಡೆ ಮೇರೆ ನಂದು, ಈ ಕಡೆ ಮೇರೆ ನಂದು, ಇದು ಆ ಮಸೀದಿ ನಂದು, ಇದು ಗುಡಿ ನಂದು ಅಂತೇಳಿ ಬಡದಾಡೋದನ್ನ ಈ ಭೂಮಿ ನಗ್ತಿತ್ತಂತ. ಅಲ್ಲ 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 ಅಲ್ಲ, ಮಸೀದಿಗಾಗಿ ಗುಡಿಗಾಗಿ ಯಾಕೆ ಬಡದಾಡ್ತಿರಲಿ? ಭಾಳ ಮಂದಿನ ನಾನು ಮುಚ್ಕೊಂಡಿದ್ದೀನಿ, ನಿಮ್ಮನ್ನು ಒಂದ್ ದಿವ್ಸ ಕರ್ಕಂತೀನಿ. ನೀವೇನು ಹಣ ಗಳಿಸಿರಿ, ಕೋಟಿಗಟ್ಲೆ ಮಾಳಿಗೆ ಮ್ಯಾಗ ಮಾಳಿಗೆ ಕಟ್ಟಿರಿ, ಏರೋಪ್ಲೇನ್ಯಾಗ ಓಡಾಡ್ತೀರಿ, ನೀವೆಲ್ಲರೂ ಓಡಾಡ್ರಪ್ಪ. ಒಳ್ಳೆ ಗುಣ ಇದ್ರ ಈ ಸಮಾಜದಾಗ ನಿಮ್ಮನ್ನ ಮುಂದಿನ ಪೀಳಿಗೆ ನೆನೆಸಂಗ್ ಮಾಡ್ತೀನಿ. ಒಳ್ಳೆ ಗುಣ ಇಲ್ಲ ಅಂದ್ರ ಈ ಸಮಾಜದಾಗ ಮುಂದಿನ ಪೀಳಿಗೆಗೆ ನಿಮ್ಮ ಹೆಸರ ಗೊತ್ತಿರ್ಲಾರ್ದಂಗೆ ನಾ ಮುಚ್ಚಾಕೊಂಡ್ಬಿಡ್ತೀನಿ.
ನೀವು ಯಾರು ಇರ್ರಿ, ಬಂಗಾರನ ಕೇಳ್ರಿ, ಬೆಳ್ಳಿಯನ್ನ ಕೇಳ್ರಿ, ವಜ್ರನ್ನ ಕೇಳ್ರಿ, ಏನಾರ ಮಾಡ್ರಿ, 1000 ಕೋಟಿ ಗಳಿಸೋಗ್ರಿ, ನಿಮಗ ಕುಣ್ಯಾಗ ಒಂದು ಚೂರು ಬಂಗಾರ ತರಂಗಿಲ್ಲ, ರೊಕ್ಕ ತರಂಗಿಲ್ಲ, ಬಟ್ಟೆನೂ ಬರಂಗಿಲ್ಲ, ಎಲ್ಲ ಕಿತ್ತೊಗಿಸ್ತೀನಿ ನಾನು ಅಂತ ಶಕ್ತಿ ನನಗಾದಂತ ಮಣ್ಣು ಹೇಳ್ತದೆ. ಅದಕ್ಕೆ ಭಾರತದ ಮಣ್ಣು ಭವ್ಯವಾದದ್ದು. ಈ ಮಣ್ಣನ್ನು ಉಳಿಸ್ಕೊಳ್ಬೇಕಾಗಿದೆ, ಈ ನೀರನ್ನು ಉಳಿಸ್ಕೊಳ್ಬೇಕಾಗಿದೆ, ಈ ಗಾಳಿಯನ್ನು ಉಳಿಸ್ಕೊಳ್ಬೇಕಾಗಿದೆ. ವಿದೇಶಿ ಕಂಪನಿಗಳು ಗಾಳಿಯನ್ನ, ನೀರನ್ನ ಎಲ್ಲವನ್ನ ಫ್ಯಾಕ್ಟ್ರಿಗಳಾಕಿ, ದೊಡ್ಡ ದೊಡ್ಡ ಕಾರ್ಖಾನೆಗಳಾಕಿ ಇವತ್ತು ಭಾರತದ ನೀರು ವಿಷ ಆಗ್ತಾ ಇದೆ. ಭಾರತದ ನದಿಗಳಲ್ಲಿ ಇರ್ತಕ್ಕಂಥ ನೀರು ವಿಷ ಆಗ್ತದೆ. ಅದಕ್ಕೆ ಭಾರತದ ಭವಿಷ್ಯ ಹೇಗೈತೆ ಅಂತೇಳಿ ಸಣ್ಣ ಒಂದು ನುಡಿಯಲ್ಲಿ ಹೇಳಿ ನಾನು ನನ್ನ ಮಾತುಗಳನ್ನು ಮುಗಿಸ್ಬಿಡ್ತೀನಿ. ತಪ್ಪ ಯಾರು ಅರ್ಥ ಮಾಡ್ಕೊಳ್ಳಿ, ಮತ್ತೆ ಜಾಸ್ತಿ ಮಾತಾಡಕ್ಕೆ ಇದೆಯಪ್ಪ ಅಂತ ಅನ್ಕೋಬೇಡ್ರಿ. ಇದು ಭಾರತದ ಭವಿಷ್ಯ ಹೆಂಗಾದಂತ, ಮುಂದೆ ಏನಾಗ್ತೀವಿ ಅಂತ ಈಗ ಬೇರೆದವರೆಲ್ಲ ಬೇರೆ ಬೇರೆ ಭವಿಷ್ಯ ಹೇಳಕ್ ಬರ್ತಾರ. ಅದಕ್ಕೆ ಭಾರತದ ಭವಿಷ್ಯವನ್ನ ನಾವು ಸಾಹಿತ್ಯದ ಮೂಲಕ ನಿಮ್ಗೆ ತಿಳಿಸ್ಬೇಕಂತ ನನಗೆ ಅನಿಸೈತೆ. IMF, ಪ್ರಪಂಚ ಬ್ಯಾಂಕು ಭಾರತ ನುಂಗಲು ಬಾಯಿ ತೆರೆದಿದೆ. ಚಿನ್ನ ಬೆಳ್ಳಿ ಮುತ್ತು ರತ್ನಗಳು, ತೆಂಗು ಮತ್ತೆ ಗಂಧದ ವನಗಳು ಪರಕೀಯರಿಂದ ಲೂಟಿಯಾಗುತ್ತಿವೆ. ಗಂಗಾ ತುಂಗ ಕಾವೇರಿ ನದಿಗಳು ಕಶ್ಮಲ ತುಂಬಿ ನರಕವಾಗುತ್ತಿವೆ. ಪ್ರಗತಿ ವಿರೋಧಿ, ರೈತ ವಿರೋಧಿ ಡೆಂಕಲ್ ಕಾಯ್ದೆಗೆ ಕೈಯನ್ನು ಕುಟುಕಿಸಿ ಭೂಮಿ ಮಾರಿದೆವು, ಸೀಮೆ ಮಾರಿದೆವು, ಮುತ್ತಿನ ಬಿತ್ತನೆ ಬೀಜ ಮಾರಿದೆವು, ದನ ಮಾರಿದರು, ಕರು ಮಾರಿದರು, ಹಾಲು ಕರೆಯುವ ಕರಮಗಿಯು ಮಾರಿದರು. ಉಳ್ಳುವ ರೈತಗೆ ಭೂಮಿ ಇಲ್ಲವೋ, ಕೂಲಿಕಾರರಿಗೆ ಕೂಳು ಇಲ್ಲವೋ, ಕಾರ್ಮಿಕಣ್ಣರ ಕಷ್ಟ ತಪ್ಪದು, ವಿದ್ಯಾರ್ಥಿ ಯುವ ಜನರ ಬದುಕು ಕೆಲಸವಿಲ್ಲದೆ ಕಮಲಿ ಹೋಗುತ್ತಿದೆ. ಅಕ್ಕ ತಂಗಿಯರ ಮಾನ ಪ್ರಾಣಗಳು ಹಣ್ಣಿನಂತೆ ಹರಾಜಾಗುತ್ತಿವೆ. ದಲಿತ ಜನಾಂಗದ ಮುಖ್ಯ ಜೀವಿಗಳು ನಿತ್ಯ ಸತ್ತು ಸುಡುಗಾಡು ಸೇರಲು, ಮತ್ತೆ ಮುಸಲ್ಮಾನ್ ಹಿಂದೂ ಬಡವರು ಬಚ್ಚಿದ ಬೆನ್ನಿಗೆ ಪರಿಚೇತ. ಅಂದಿನಿಂದ ಇಂದಿನವರೆಗೆ ದೇಶದ್ರೋಹಿಗಳು ಮಾಡಿದ ಸಾಲ ಮೇರು ಪರ್ವತಕ್ಕೂ ಮೀರಿ ನಿಂತಿತು ಜನನಿ ಜನ್ಮಭೂಮಿ ಭಾರತಾಂಬೆಯನ್ನು. 10 ಬಾರಿ ನಾವು ಹೊತ್ತು ಮಾರಿದರು ದುಡ್ಡಿನ ಬಡ್ಡಿ ತೀರಿಸಲಾಗದು. ನಿತ್ಯ ಹುಟ್ಟುವ ಕೂಸಿನ ದಂಡಿಗೆ 10,000 ಜಾತಿಗಳು ಕಮಲದ ಗುರುತಿನ ನವಾನಾಜಿಗಳು ತಿವಿದು ಕೊಂದರು ಪ್ರಜಾಸತ್ತೆಯನ್ನು. ಹೆಂತಳಿಗಾಗಿ ಹುಟ್ಟಿದ ಸ್ಥಳವನ್ನು ಹುಡುಕುತ್ತ ಹೊರಟರು, ನದಿ ಬಿಟ್ಟರು, ಕೊಳ್ಳ ಬಿಟ್ಟರು, ಕಂಚಿಕಾಳಿ ಸ್ವೈತಿ ಬಿಟ್ಟರು, ಎಲ್ಲಿಗೆ ಸ್ವಾಮಿ ಅಟಲ್ ಬಿಹಾರಿ ಅಮೆರಿಕ ದೊರೆಗಳ ಆಜ್ಞೆ ಮೇರೆಗೆ ದೆಹಲಿ ಕತ್ತಿಗೆ ಕಣ್ಣು ಇಟ್ಟರು, ಬಾಬ್ರಿ ಮಸೀದಿಗೆ ಕಣ್ಣು ಇಟ್ಟರು. ಕಸಾಯಿ ಜಂಡದ ಕಾಕಿ ಚಡ್ಡಿಗಳು ಹಾಡು ಹಗಲಲ್ಲಿ ಸೈನ್ಯದೆದುರು ಒಡೆದರು, ಕಡಿದರು, ಉರುಳಿಸಿ ಬಿಟ್ಟರು ಭಾರತಾಂಬೆಯ, ಭಾರತ ಮಾತೆ ಎನ್ನ.
ಇನ್ನು ಸಾಕಷ್ಟು ಇದು ಹಾಡು ದೊಡ್ಡದಿದೆ, ಅದಕ್ಕೆ ಟೈಮ್ ನಿಮಗೂ ಆಗ್ಯದ, ನನಗೂ ಅದು ಸರಿ ಹೊಳತಾ ಇಲ್ಲ. ಹೀಗಾಗಿ ಈ ದೇಶ ಬಹಳ ಅದ್ಭುತವಾದಂಥ ದೇಶ. ನಾವು ಈ ಎಲ್ಲ ಪರಂಪರೆಗಳನ್ನ ಉಳಿಸ್ಕೊಂಡು ಹೋಗೋ ಜವಾಬ್ದಾರಿ ನಮ್ಮಲ್ಲಿದೆ. ನಾವು ಹಿಂದೂಗಳಾಗಿರ್ಬೋದು, ಮುಸಲ್ಮಾನರಾಗಿರ್ಬೋದು, ನಾವೆಲ್ಲರೂ ಮನುಷ್ಯರಂತಕ್ಕಂಥದ್ದನ್ನ ನಾವು ಮರಿಬಾರ್ದು. ಅದಕ್ಕೆ ಇಲ್ಲಿ ನೆರೆದಿರತಕ್ಕಂಥ ಎಲ್ಲ ಶರಣರೆಲ್ಲ ನೀವು ಸಾಮಾನ್ಯರಲ್ಲ ಅಂತ ನನಗೆ ಗೊತ್ತು. ಇಡೀ ಊರನ್ನ ಕಂಟ್ರೋಲ್ ಮಾಡ್ತೀರಿ. ನೀವು ಕೊಟ್ಟದ್ದು ಬಂಗಾರ ಆಗ್ತದೆ. ನೀವು ಬೂದಿ ಕೊಟ್ಟರು ಬಂಗಾರ ಆಗ್ತದೆ, ನಿಂಬೆಹಣ್ಣು ಕೊಟ್ಟರು ಬಂಗಾರ ಆಗ್ತದೆ, ನೀವು ಹೇಳಿದ ಬಂಗಾರ ಆಗ್ತದೆ. ಅದಕ್ಕೆ ನೀವು ಹಳ್ಳಿಯಾಗ ಏನ್ ಹೇಳ್ಬೇಕಂದ್ರ, ಗುಟ್ಕ, ಪಾನ್ ಪರಾಕು, ಮಾಣಿಕ್ ಚಂದ ತಿಂದು ನಮ್ಮ ಮಕ್ಕಳು ಹಾಳಾಗಿ ಹೋಗಕತ್ತಾರಲ್ಲ, ಇದನ್ನ ತಿನ್ಬೇಡಲೇ ತಮ್ಮ ಅಂತೇಳಿ ತಲೆ ಮ್ಯಾಗ ಒಂದ್ ಏಟ್ ಬಡದು ಬೂದಿ ಕೊಟ್ಬಿಡ್ರಪ್ಪ, ಅದು ಒಳ್ಳೇದಾಗ್ತದೆ. ಮುಂದೆ ನಿಮ್ಮ ಆಲವಿ ಪರಂಪರೆ ಜೊತೆಗೆ ನಾವೆಲ್ಲರೂ ಇರ್ತೀವಿ ಅಂತೇಳಿ ಹೇಳ್ತಾ ಹೇಳ್ತಾ ಈ ಒಂದು ಎಂದು ಹೇಳ್ತಾ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ಟೈಮ್ ಸಿಕ್ಕಾಗ ಈ ಅಧ್ಯಾತ್ಮದ ಬಗ್ಗೆ ಜಾಸ್ತಿ ಹೆಚ್ಚು ಒತ್ತು ತಗೊಂಡು ನಾವು ಮಾತಾಡೋಣ, ಸಮಯ ಅಲ್ಲ ಅಂತೇಳಿ ನನ್ನ ಮಾತುಗಳನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.